ನಾನು ಮೊದಲು ಆರ್ಕೆಸ್ಟ್ರದಲ್ಲಿ ಹಾಡ್ತಾ ಇದ್ದೆ ಡ್ಯಾನ್ಸ್ ಮಾಡ್ತಾ ಇದ್ದೆ ಸೊ ಹಾಗಾಗಿ ಉತ್ತರ ಕನ್ನಡದಲ್ಲಿ ಬಹಳಷ್ಟು ಕಾರ್ಯಕ್ರಮ ಕೊಟ್ಟಿದ್ದೀನಿ ಬಹಳಷ್ಟು ಜನರನ್ನು ಭೇಟಿಯಾಗಿದ್ದೀನಿ ಮತ್ಸ್ಯಗಂಧ ನಮ್ಮ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಕಥೆ ನಮ್ಮ ರಾಜ್ಯದ ನಮ್ಮ ರಾಜ್ಯದಲ್ಲಿ ಒಂದು ನೂರ್ ಮೀಟರ್ ನೂರ್ ಕಿಲೋಮೀಟರ್ ಹೋದ್ರು ಬೇರೆ ಬೇರೆ ಆಚಾರ ವಿಚಾರ ಊಟ ಅದು ಇದು ಬೇರೆ ಎಲ್ಲ ಇದೆ ನನಗೆ ಬಹಳಷ್ಟು ಹತ್ರ ಆಗೋದು ನಮ್ಮ ಕಥೆಯನ್ನ ಹೇಳ್ತಾ ಇದ್ದಾರೆ ನಿರ್ದೇಶಕರು ನಮ್ಮ ಕರ್ನಾಟಕ ರಾಜ್ಯದ ನಮ್ಮ ಜಿಲ್ಲೆಯ ಕಥೆಯನ್ನ ಹೇಳ್ತಾ ಇದಾರೆ ಅದು ನನಗೆ ಬಹಳ ಖುಷಿ ಕೊಟ್ಟಿರೋದು ತುಂಬಾ ಹೆಮ್ಮೆ ಅನ್ಸಿರೋದು ಅಂಡ್ ದೇವರಾಜ್ ಪೂಜಾರಿ ಅವರ ಬಗ್ಗೆ ಪ್ರಾರಂಭಿಸಬೇಕು ಅಂತ ಹೇಳಿದ್ರೆ ಒಬ್ಬ ನಿರ್ದೇಶಕರು ಯಾವಾಗಲೂ ಟೆಕ್ನಿಕಲಿ ಬಹಳಷ್ಟು ಸೌಂಡ್ ಆಗಿರಬೇಕಂತೆ ಬರವಣಿಗೆ ಮಾತ್ರ ಅಲ್ಲ ಬರೆಯೋದು ಒಂದು ಎಕ್ಸಿಕ್ಯೂಟ್ ಮಾಡೋದು ಇನ್ನೊಂದು ಸೊ ಎರಡರಲ್ಲೂ ನಿಸ್ಸೀಮರು ನಮ್ಮ ದೇವರಾಜ್ ಪೂಜಾರಿ ಅವರು ನನಗೆ ಬಹಳ ಖುಷಿ ಇದೆ ಅಂಡ್ ಹೆಮ್ಮೆ ಇದೆ ಇವ್ರ ಜೊತೆ ವರ್ಕ್ ಮಾಡಿರುವಂತದ್ದು ಅಂಡ್ ಇನ್ನೊಂದು ಪ್ರಶಾಂಸತಿ ಅದ್ಭುತವಾದ ನಾಟ ಎಲ್ಲರಿಗೂ ಗೊತ್ತು ಅದ್ಭುತವಾದ ನಾಟ ಅಂತ ಬಟ್ ನನಗೆ ಆಮೇಲೆ ಗೊತ್ತಾಗಿದೆ ಇಂಥ ಒಳ್ಳೆ ಕಲೆ ಅವರಲ್ಲಿ ಇದೆ ಸಂಗೀತದ್ದು ಅಂತ ಯಾವುದೇ ಒಂದು ಹಾಡನ್ನ ಒಂದು ಇಪ್ಪತ್ತು ಇಪ್ಪತ್ತೈದು ಸಾರಿ ಕೇಳಿದ್ಮೇಲೆ ಇಷ್ಟ ಆಗುತ್ತೆ ಇವ್ರ ಹಾಡು ಇಪ್ಪತ್ತು ಸೆಕೆಂಡ್ ಕೇಳಿದ್ರೆ ಸಾಕು ಇಷ್ಟ ಆಗುತ್ತೆ ಅಂತ ಒಂದು ಅದ್ಭುತವಾದ ಸಂಗೀತ ನಿರ್ದೇಶಕರು ಅವರು ಬಂದಿರುವಂತಹ ಹುಟ್ಟಿ ಬೆಳೆದಿರುವಂತಹ ರೀತಿ ಅವ್ರು ಬಂದಿರುವಂತಹ ಸಮುದಾಯದ ಒಂದು ಸೊಗಡು ಅವರ ಹಾಡುಗಳಲ್ಲಿ ಕೇಳ್ತ ಕೇಳುತ್ತೆ ಇನ್ನಷ್ಟು ಹಾಡುಗಳನ್ನು ಅವ್ರು ಮಾಡಬೇಕು ಅನ್ನೋದು ನನ್ನ ಆಸೆ ಆಕ್ಟರ್ ಆಗಿ ಹೇಗೋ ಅವರು ಎಸ್ಟಾಬ್ಲಿಷ್ ಆಗಿದ್ದಾರೆ ಅಂಡ್ ತಂಡದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಅಶೋಕ್ ಹೆಗ್ಡೆ ಸರ್ ಇದ್ದಾರೆ ಕೈಲಾಶ್ ಸರ್ ಇದ್ದಾರೆ ದಿಶಾ ಇದ್ದಾರೆ ಅಂಡ್ ನಾಗರಾಜ್ ಅವರು ಬರೀ ನಟ ಮಾತ್ರ ಅಲ್ಲ ತಂಡ ಒಂದು ಪಿಲ್ಲರ್ ಆಗಿ ನಿಂತು ಕೆಲಸ ಮಾಡಿದ್ದಾರೆ ಅಂಡ್ ಕಂಪ್ಲೀಟ್ ಟೀಮ್ ಕೈಲಾಶ್ ಸರ್ ಬಜರಂಗಿ ಭಜರಂಗಿ ಲೋಕೇಶ್ ಸರ್ ಸೌರವ್ ಲೋಕೇಶ್ ಸರ್ ಅಂಡ್ ಶರತ್ ಅಶೋಕ್ ಸರ್ ಕಂಪ್ಲೀಟ್ ಇದರಲ್ಲಿ ನಾನು ಹೀರೋ ಅಂತ ಹೆಸರಿಗೆ ಮಾತ್ರ ಆಕ್ಚುಲಿ ಕತೆನೇ ಇದರಲ್ಲಿ ಹೀರೋ ಅಂಡ್ ಎಲ್ಲರ ಪಾತ್ರವೂ ರಿಜಿಸ್ಟರ್ ಆಗುತ್ತೆ ಸ್ಪೆಷಲಿ ನಮ್ಮ ಉತ್ತರ ಕನ್ನಡದ ಒಂದು ಮೀನುಗಾರ ಸಹೋದರು ಯಾರಿದ್ದಾರೆ ಅವ್ರನ್ನ ರೆಪ್ರೆಸೆಂಟ್ ಮಾಡುವಂತ ಪಾತ್ರ ನಾಗರಾಜ್ ಆಗಲಿ ಪ್ರಶಾಂತ್ ಸಿದ್ದಿ ಆಗಲಿ ಸಿನಿಮಾ ನೋಡಿ ಹೊರಗೆ ಬಂದಾಗ ನಾನ್ ನೆನ್ಪಿಡ್ತೀನಿ ಗೊತ್ತಿಲ್ಲ ಅವರಿಬ್ರು ಅಂತ ಖಂಡಿತವ್ರು ನೆನ್ಪಿಡ್ತಾರೆ ಅಂಡ್ ಸ್ಪೆಷಲಿ ಪ್ರವೀಣ್ ಸರ್ ಅಹ್ ನನಗ್ ಗೊತ್ತು ಅವ್ರ ಜೊತೆ ನಾನು ಕೆಲಸ ಮಾಡಿದ್ದೀನಿ ಬೈರಾಗಿ ಸಿನಿಮಾ ಟೈಮ್ ಅಲ್ಲಿ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ ಅದಲ್ಲದೆ ಅವರ ಕೆಲ್ಸವನ್ನ ಅವರು ಸ್ಟಾರ್ ಸಿನಿಮಾ ಆಗಿರ್ಲಿ ನ್ಯೂ ಕಮರ್ ಸಿನಿಮಾ ಆಗಿರ್ಲಿ ಮನ್ಸಾದ ಕೆಲಸ ಮಾಡ್ತಾರೆ ಅದು ತುಂಬಾ ಮುಖ್ಯ ಯೂಲಿ ಪ್ರಮೋಷನ್ ಅಂತ ಹೇಳಿದ ತಕ್ಷಣ ಒಂದ್ ರೀತಿ ಪ್ರಮೋಷನ್ ಮಾಡ್ತಾರೆ ಕೆಲವರೆಲ್ಲ ಬಟ್ ಇವರು ಆ ಸಿನಿಮಾ ಗೆಲ್ಬೇಕು ಅಂತ ಪ್ರಮೋಷನ್ ಮಾಡ್ತಾರೆ ಅಂಡ್ ನಿಮ್ಮ ಪ್ರೆಸೆಂಟ್ ಮಾಡ್ತಾ ಇರೋದು ನಾನು ಆಕ್ಟ್ ಮಾಡುವಂತ ಚಿತ್ರ ಆಗಿರೋದ್ರಿಂದ ನನಗೆ ಬಹಳ ಖುಷಿ ಕೊಟ್ಟಿದೆ ಕಂಪ್ಲೀಟ್ ಒಂದು ಒಳ್ಳೆಯ ಪ್ರಾಮಾಣಿಕ ತಂಡ ಅಂತ ಹೇಳ್ಬೋದು ಅಂಡ್ ಫೈನಲಿ ಹೇಳ್ಬೇಕಾಗಿರೋದು ನಿರ್ಮಾಪಕರ ಬಗ್ಗೆ ವಿಶ್ವನಾಥ್ ಸರ್ ನನಗೆ ಯಾವಾಗ್ಲೂ ಅವ್ರನ್ನ ಪ್ರತಿ ಸರಿ ಭೇಟಿ ಆದಾಗ್ಲು ನನಗನ್ಸಿದ್ದು ಯೂಶಲಿ ಒಂದು ಪರದೆ ಇರುತ್ತೆ ಒಬ್ಬ ಮನುಷ್ಯರನ್ನ ನೋಡಿದಾಗ ಆ ಪರದೆ ಹಿಂದ್ಗಡೆ ಯಾವ ಮನುಷ್ಯರು ಇರುತ್ತೆ ಅಂತ ಗೊತ್ತಾಗಲ್ಲ ಬಟ್ ಅವರಲ್ಲಿ ಪರದೆನೇ ಇಲ್ಲ ಸರ್ ಈಸ್ ಪ್ಯೂರ್ ಫ್ರಮ್ ಹಾರ್ಟ್ ಅವರು ಇನ್ನಷ್ಟು ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ಮಾಡಬೇಕು ಕನ್ನಡ ಚಿತ್ರರಂಗಕ್ಕೆ ಒಂದು ದೊಡ್ಡ ನಿರ್ಮಾಪಕರಾಗಿ ಇರಬೇಕು ಅನ್ನೋದು ನನ್ನ ಆಸೆ ಒಂದು ಒಳ್ಳೆಯ ತಂಡ ಮತ್ಸ್ಯ ಗಂಧ ಮತ್ಸ್ಯ ಅಂದ್ರೆ ಮೀನು ಗಂಧ ಅಂದ್ರೆ ಸುವಾಸನೆ ನಮ್ಮ ಕರಾವಳಿಯ ಒಂದು ಗಮಳನ್ನ ಒಂದು ಸೊಗಡನ್ನ ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ನಿರ್ದೇಶಕರು ತೋರಿಸಿದ್ದಾರೆ ವೆರಿ ಟ್ಯಾಲೆಂಟೆಡ್ ಡೈರೆಕ್ಟರ್ ದೇವರಾಜ್ ಪೂಜಾರಿ ಅವರು ನನಗೆ ಹೆಮ್ಮೆ ಇದೆ ನಮ್ಮ ಜಿಲ್ಲೆಯವರೇ ಉಡುಪಿಯವರೇ ಅವ್ರು ಇನ್ನಷ್ಟು ಇದು ಎರಡನೇ ಸಿನಿಮಾ ಅವ್ರದು ನೂರನೇ ಸಿನಿಮಾ ಆದಷ್ಟು ಬೇಗ ಪೂರೈಸಲಿ ದೊಡ್ಡ ದೊಡ್ಡ ಕ್ರೋಡ್ ಬಜೆಟ್ ಆಗಲಿ ಅಂಡ್ ದೊಡ್ಡ ದೊಡ್ಡ ಸ್ಟಾರ್ಸ್ಗಳ ಗಳು ಜೊತೆ ಅವರು ಸಿನಿಮಾ ಮಾಡ್ಬೇಕು ಅನ್ನೋದನ್ನ ಆಸೆ ಬಿಕಾಸ್ ವೆರಿ ಟ್ಯಾಲೆಂಟೆಡ್ ಡಿರೆಕ್ಟರ್ ಸೊ ಕಂಪ್ಲೀಟ್ ಟೀಮ್ ಮತ್ಸೆಗಂಧ ನಾನು ಕೂಡ ಈ ತಂಡದ ಪಾತ್ರ ಪಾತ್ರ ಹಾಗಾಗಿ ನಮ್ಮ ಚಿತ್ರಕ್ಕೆ ಎಲ್ಲ ಮಾಧ್ಯಮ ಮಿತ್ರರು ದಯವಿಟ್ಟು ಸಪೋರ್ಟ್ ಮಾಡಿ ಖಂಡಿತವಾಗ್ಲೂ ಒಂದು ಒಳ್ಳೆ ಸಿನಿಮಾ ನಾವು ತಗೊಂಡು ಬಂದಿದೀವಿ ನಿಮ್ಮೆಲ್ಲರ ಸಹಕಾರ ಬೇಕು ಥ್ಯಾಂಕ್